ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 35, ಹಠಯೋಗ. ಫೋಟೋಗ್ರಫಿ, ಸಂಗೀತ, ಪೇಂಟಿಂಗ್ ಇವನ್ನೆಲ್ಲ ಹಚ್ಚಿಕೊಂಡು ತೊಳಲಾಡಿದ್ದು ಹೇಗೆ ನನಗೆ ಉಪಯುಕ್ತವಾಯಿತೋ ಸ್ಪಷ್ಟವಾಗಿ ಹೇಳಲಾರೆ. ಆದರೆ ಫೋಟೋಗ್ರಫಿ ನನ್ನ ಬರವಣಿಗೆಗೆ ಹಲವು ಅಸಾಧಾರಣ ಶಿಸ್ತು ಸಂಯಮಗಳನ್ನು ಕಲಿಸಿತೆಂದು ಅನ್ನಿಸುತ್ತದೆ. ಫೋಟೋಗ್ರಫಿಯನ್ನು ಗಂಭೀರ ಕಲಾಭಿವ್ಯಕ್ತಿ ಎಂದು ಪರಿಗಣಿಸಿದವನು ಆ ಕಲಾ ಮಾಧ್ಯಮದ ಒಂದು ಅಂಶವನ್ನು ಗಮನಿಸಿರಬಹುದು. ಅದರಲ್ಲಿ ಎಂದೂ ಕಲಾವಿದ ಕಥಾನಾಯಕನಾಗಲು ಸಾಧ್ಯವಿಲ್ಲ. ಏಕೆಂದರೆ ಅದರಲ್ಲಿ ಕಲಾವಿದ ಕ್ಯಾಮರಾದ ಹಿಂದೆಯೇ ಇರುವುದು ಅನಿವಾರ್ಯ. ಒಂದು ದೃಶ್ಯವನ್ನು, ಘಟನೆಯನ್ನು, ಪರಿಸರವನ್ನು ವ್ಯಾಖ್ಯಾನಿಸುವಲ್ಲಿ ಮಾತ್ರ ಕಲಾವಿದನ ವ್ಯಕ್ತಿತ್ವ ಇರುತ್ತದೆಯೇ ಹೊರತು ಅವನೆಂದೂ ಪಾತ್ರಧಾರಿಯಾಗಿ ಆ ಕಲಾಕೃತಿಯ ನಾಯಕನಾಗಲು ಸಾಧ್ಯವಿಲ್ಲ. ಈ ವಿಚಿತ್ರವಾದ ಶಿಸ್ತಿನಿಂದಲೇ ನನ್ನ ಬಹುಪಾಲು ಬರವಣಿಗೆಗಳಲ್ಲಿ ಕತೆಗಾರ ನಾಯಕನಾಗದೆ ಉಳಿಯುತ್ತಾನೆಂದು ಅನ್ನಿಸುತ್ತದೆ. ಎರಡನೆಯದು, ಫೋಟೋಗ್ರಫಿ ಒಂದೊಂದು ಸನ್ನಿವೇಶವನ್ನು ವಿವರಗಳಲ್ಲಿ ಗ್ರಹಿಸುವುದನ್ನು ಕಲಿಸುತ್ತದೆ. ಎಂದರೆ ಬರಿಯ ವಿವರಗಳನ್ನು ಗ್ರಹಿಸುವುದು ಪ್ರಯೋಜನವಾಗುವುದಿಲ್ಲ. ಅಣ್ಣನ ಕಾನೂರು ಹೆಗ್ಗಡತಿ ತರುವಾಯ ಆ ಮಾದರಿಯ ಬರವಣಿಗೆಯನ್ನೇ ಅನುಕರಿಸಿ ನಾಗೇಗೌಡರ ದೊಡ್ಡ ಮನೆ ಕಾದಂಬರಿಯಂತೆ ಅನೇಕ ಕತೆ ಕಾದಂಬರಿಗಳು ಬಂದವು. ಆದರೆ ಬರಿಯ ವಿವರಗಳನ್ನು ಕೊಡುವುದರಿಂದ ಕಲಾಕೃತಿಗಳಾಗುವುದಿಲ್ಲ ಎನ್ನುವುದಕ್ಕೆ ಅವು ಉದಾಹರಣೆಗಳಾದುವಷ್ಟೆ. ಒಂದು ಶ್ರೇಷ್ಠ ಕಲಾಕೃತಿಯ ಅಂತಸತ್ವ ಈ ಥರದ ಸರಳ ಸಮೀಕರಣಗಳಲ್ಲಿ ಇದೆಯೆಂದು ಭ್ರಮಿಸಿ ಅನುಕರಿಸಿದರೆ ಅವು ಮಾರುಕಟ್ಟೆಯ ನಕಲಿ ಮಾಲುಗಳಂತೆ ಕಾಣುತ್ತವೆ. ಅನೇಕ ಶ್ರೇಷ್ಠ ಕೃತಿಗಳು ಶಕ್ತ ಲೇಖಕರ ಮೇಲೆ ಪ್ರಭಾವ ಬೀರಿ ಅಷ್ಟೇ ಶ್ರೇಷ್ಠ ಕೃತಿಗಳ ಸೃಷ್ಟಿಗೆ ಕಾರಣವಾಗುತ್ತವೆ ಎನ್ನುವುದು ನಿಜ. ಆದರೆ ಅವು ಮೇಲೆ ಉದಾಹರಿಸಿದಂಥ ಸರಳ ಅನುಕರಣೆಗಳಲ್ಲ. ಆ ರೀತಿ ಪರಿಭಾವಿಸಿ ಒಂದು ಮಹಾಕೃತಿಯನ್ನು ಇನ್ನೊಬ್ಬ ಲೇಖಕ ಅನುಕರಿಸ ಹೊರಟಾಗ ಮೂಲಭೂತವಾಗಿ ಅವನು ಅದನ್ನು ಗ್ರಹಿಸುವುದರಲ್ಲೇ ಮುಗ್ಗರಿಸಿ ಬಿದ್ದಿರುತ್ತಾನೆ. ಒಂದು ಸನ್ನಿವೇಶದ ಅರ್ಥಪೂರ್ಣತೆಗೆ ಅಗತ್ಯವಾದ ವಿಶಿಷ್ಟ ವಿವರಗಳನ್ನು ಗ್ರಹಿಸುವುದು ಫೋಟೋಗ್ರಫಿ ಹೇಳಿಕೊಡುತ್ತದೆ. ಮೂರನೆಯದು, ವಿಸ್ತಾರವಾಗಿ ಅಸ್ತವ್ಯಸ್ತವಾಗಿ ಹರಡಿಕೊಂಡಿರುವ ಜಗತ್ತಿಗೆ ಚೌಕಟ್ಟು ಹಾಕುವುದನ್ನು ಕಲಿಸುತ್ತದೆ. ರೈಲು ಕಿಟಕಿಯಿಂದ ಹೊರಗೆ ತಲೆ ಹಾಕಿ ನೋಡಿದಾಗ ಸಾಧಾರಣವಾಗಿ ಕಾಣುವ ದೃಶ್ಯಾವಳಿಗಳು ಗಾಡಿಯೊಳಗೆ ಕಿಟಕಿಯಿಂದ ಕೊಂಚ ದೂರ ಕುಳಿತು ನೋಡಿದಾಗ ಪರದೆಯ ಮೇಲೆ ಮೂಡುವ ಸಿನಿಮಾ ಮಾದರಿಯಲ್ಲಿ ಕುತೂಹಲಕರವಾಗುತ್ತದೆ. ಬಹುಶಃ ಅನಂತವಾಗಿರುವ ಒಂದಕ್ಕೆ ನಾವು ಚೌಕಟ್ಟು ಹಾಕಿದ ಕೂಡಲೇ ಅದು ಗ್ರಾಹ್ಯವಾಗುತ್ತದೆ ಎಂದು ನನಗನಿಸುತ್ತದೆ. ರಿಫ್ಲೆಕ್ಸ್ ಕ್ಯಾಮರಾಗಳಲ್ಲಿ ಚಿತ್ರಗಳನ್ನು ಚಿಕ್ಕ ಪರದೆಯ ಮೇಲೆ ನೋಡಬಹುದು. ನಾವು ತೆಗೆಯಬೇಕಾದ ವಸ್ತುವನ್ನು ಕ್ಯಾಮರಾ ಕಣ್ಣಿಗಿಟ್ಟುಕೊಂಡು ನೇರವಾಗಿ ನೋಡಿದಾಗ ಆಗದ ಅಚ್ಚರಿಯ ಅನುಭವ ರಿಫ್ಲೆಕ್ಸ್ ಕ್ಯಾಮರಾ ಪರದೆಯಲ್ಲಿ ನೋಡಿದಾಗ ಆಗುತ್ತದೆ. ಕಣ್ಣೆದುರೇ ಇರುವ ಹೂವು ಅದಕ್ಕಿಂತ ಸುಂದರವಾಗಿ ಜಾಜ್ವಲ್ಯಮಾನ ವರ್ಣಗಳಲ್ಲಿ ರಿಫ್ಲೆಕ್ಸ್ ಕ್ಯಾಮರಾ ಪರದೆಯ ಮೇಲೆ ಕಂಗೊಳಿಸುತ್ತದೆ. ನಾವು ಪ್ರೊಜೆಕ್ಟರ್ ಉಪಯೋಗಿಸಿ ಪ್ರಿಂಟ್ ಮಾಡಿದ ಫೋಟೋಗಳನ್ನು ಅಣ್ಣನಿಗೆ ತೋರಿಸಿದರೆ ಅವರು ಅವನ್ನೆಲ್ಲ ಬಹಳ ಚೆನ್ನಾಗಿದೆ, ಎಲ್ಲೆಲ್ಲೋ ಬಿಸಾಕಿ ಹಾಳು ಮಾಡುವುದರ ಬದಲು ಒಂದು ಆಲ್ಬಮ್ಮಿಗಾದರೂ ಹಾಕಿಡಿ ಎಂದು ಸಲಹೆ ಕೊಟ್ಟರು. ಶಿವಮೊಗ್ಗದ ಅನುಭವದಿಂದ ನನ್ನ ಫೋಟೋಗಳನ್ನು ಪ್ರಶಂಸಿಸುವವರ ಮೇಲೆಲ್ಲ ನನಗೆ ಗುಮಾನಿ ಹುಟ್ಟಿತ್ತು. ಅಣ್ಣ ಎಷ್ಟು ದೊಡ್ಡ ಕವಿಯಾದರೂ ಫೋಟೋಗ್ರಫಿ ಬಗ್ಗೆ ಮಾತ್ರ ಅಣ್ಣನ ಅಭಿರುಚಿಯನ್ನು ನಂಬಬಾರದು ಎಂದು ತೀರ್ಮಾನಿಸಿದೆ. ಜಗತ್ತಿನ ಇತರ ಶ್ರೇಷ್ಠ ಫೋಟೋಗ್ರಾಫ್ಗಳನ್ನು ತೋರಿಸಿ ಅವುಗಳ ಸಾದೃಶ್ಯದ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ ಎಂದು ಹೇಳಿದೆ. ಅಣ್ಣ ಹೆಚ್ಚು ತೊಂದರೆ ತಗೊಳ್ಳುವ ಗೋಜಿಗೆ ಹೋಗದೆ ಅವೊಂದು ಥರ ಚೆನ್ನಾಗಿವೆ, ಇವೊಂದು ಥರ ಚೆನ್ನಾಗಿವೆ ಎಂದು ಎರಡನ್ನು ಮೆಚ್ಚುತ್ತಿದ್ದರು. ಅಣ್ಣನ ಅಭಿಪ್ರಾಯಗಳನ್ನು ನೆಚ್ಚುವುದಲ್ಲವೆಂದು ತೀರ್ಮಾನಿಸಿ ನಾವು ಪರಿಣತ ಮಹಾಶಯರ ಸಲಹೆ ಕೇಳಲು ಹೋದೆವು. ಅವರೆಲ್ಲ ತಾವು ಪರಿಣತರು ಎನ್ನಿಸಿಕೊಳ್ಳುವುದಕ್ಕೆ ಕಡ್ಡಾಯವಾಗಿ ನಮ್ಮ ಅಮೋಘ ಕಲಾಕೃತಿಗಳನ್ನು ಕಂಡ ಮಾಡಬೇಕೆಂದು ತಿಳಿದಂತಿತ್ತು. ನಮ್ಮ ದೃಷ್ಟಿಯಲ್ಲೇನೋ ಅವು ಚೆನ್ನಾಗಿಯೇ ಇದ್ದವು. ಆದರೆ ಆಚಾರ್ ಸುಬ್ಬಣ್ಣ ಎಲ್ಲ ಅದರಲ್ಲಿ ನಾನಾ ಥರದ ದೋಷಗಳನ್ನು ಕಂಡುಹಿಡಿದು ನಮ್ಮನ್ನು ಕೊನೆಯಿಲ್ಲದ ಪುನಃ ಪ್ರಯತ್ನಕ್ಕೆ ಸಿಕ್ಕಿಸಿದರು. ನಮ್ಮದರಷ್ಟೇ ಕಳಪೆಯಾದ ಎಷ್ಟೋ ಫೋಟೋಗಳನ್ನು ಅವರೇ ತೆಗೆದಿದ್ದರೂ ನಮ್ಮ ಫೋಟೋಗಳನ್ನು ಮಾತ್ರ ಅವರು ತೀವ್ರ ವಿಮರ್ಶೆಗೆ ಗುರಿ ಮಾಡುತ್ತಿದ್ದಾರೆಂದು ಅನ್ನಿಸಿ ಅವರ ಬಗ್ಗೆ ನಮಗೆ ಒಳಗೊಳಗೆ ಅಸಮಾಧಾನ ಶುರುವಾಯಿತು. ಅಷ್ಟೇ ಅಸಮಾಧಾನ ನಮ್ಮ ಫೋಟೋಗಳ ಬಗ್ಗೆಯೂ ನಮಗಿದ್ದುದರಿಂದ ಹೇಗೋ ಅವರ ವಿಮರ್ಶೆಯನ್ನು ನುಂಗಿಕೊಂಡು ಬೇರೆ ಬೇರೆ ಗ್ರೇಡಿನ ಬ್ರೊಮೈಡ್ ಪೇಪರ್ಗಳನ್ನೆಲ್ಲ ಉಪಯೋಗಿಸಿ ಫೋಟೋ ಪ್ರಿಂಟ್ ಮಾಡುವ ಪ್ರಯತ್ನ ಪ್ರಾರಂಭಿಸಿದೆವು. ಎಲ್ಲಕ್ಕಿಂತ ನಮ್ಮ ಪರಿಣಿತರ ಅಭಿಪ್ರಾಯದ ಮೇರೆಗೆ ನಾವು ನಮ್ಮ ಫೋಟೋಗಳನ್ನು ಸರಿ ಮಾಡುವುದರ ಬದಲು ಅಣ್ಣನ ಮೇಲೆ ನಾನಾ ಥರದ ಟೀಕೆಗಳನ್ನು ಶುರು ಮಾಡಿದೆವು. ನೀವು ಸರಿಯಾಗಿ ಬೆಳಕಿನ ಕಡೆ ಮುಖ ಮಾಡಿ ಕುಳಿತಿಲ್ಲ, ಫೋಟೋ ಕ್ಲಿಕ್ ಮಾಡುವ ಸಮಯಕ್ಕೆ ಸರಿಯಾಗಿ ಕಣ್ಣು ರೆಪ್ಪೆ ಮುಚ್ಚಿದ್ದೀರಿ, ಕ್ಲಿಕ್ ಮಾಡುವಾಗ ಅಲ್ಲಾಡಿ ಫೋಟೋ ಶೇಕ್ ಆಗಿದೆ, ಮೊದಲಿಗೆ ವಿಪರೀತ ಎಣ್ಣೆ ಹಾಕಿದ್ದರಿಂದ ಕೂದಲೆಲ್ಲ ತಲೆಗೆ ಮೆತ್ತಿಕೊಂಡಂತೆ ಕುಳಿತು ಬಿಟ್ಟಿದೆ, ಇತ್ಯಾದಿ ಇತ್ಯಾದಿ. ಇದರ ಜೊತೆಗೆ ಕೆಲವು ಪೋರ್ಟ್ರೇಟ್ ಫೋಟೋಗ್ರಾಫ್ ಮಾದರಿಗಳನ್ನಿಟ್ಟುಕೊಂಡು ಅಣ್ಣನನ್ನು ತದ್ವತ್ತಾಗಿ ಅದೇ ಭಂಗಿಯಲ್ಲಿ ಕೂರಿಸಲು ಪ್ರಯತ್ನಿಸಿದೆವು.
ಕ್ಷೌರಿಕರೋ ದಂತವೈದ್ಯರೋ ತಮ್ಮ ಕೆಲಸಕ್ಕೆ ಅನುಕೂಲವಾಗುವಂತೆ ಗಿರಾಕಿಗಳ ಕುತ್ತಿಗೆ ವಿವಿಧ ಭಂಗಿಗಳಲ್ಲಿ ತಿರುಗಿಸುವಂತೆ ನಾವು ಪ್ರಯತ್ನ ಶುರು ಮಾಡಿದೆವು. ಒಳ್ಳೆ ಫೋಟೋ ತೆಗೆಯಲು ನಾವು ಪಡುತ್ತಿದ್ದ ಪಾಡು, ತೆಗೆದುಕೊಳ್ಳುತ್ತಿದ್ದ ಕಷ್ಟ ನೋಡಿ ಮೊದಮೊದಲು ಅಣ್ಣ ಕನಿಕರದಿಂದ ನಾವು ಹೇಳುತ್ತಿದ್ದ ಯೋಗಾಸನದ ಮಾದರಿಗಳನ್ನು ಕೊಂಚ ಹೊತ್ತು ಅನುಕರಿಸಿದರು. ಒಳ್ಳೆ ಫೋಟೋ ತೆಗೆಯುವಲ್ಲಿ ಫೋಟೋ ತೆಗೆಯುವವರಿಗಿಂತ ತೆಗೆಸಿಕೊಳ್ಳುವವರ ಜವಾಬ್ದಾರಿಯೇ ಹೆಚ್ಚೆನ್ನುವಂತೆ ನಮ್ಮ ಅಭಿಪ್ರಾಯ ಇತ್ತು. ಆಚಾರ್ಯರು ನಮ್ಮ ಫೋಟೋ ಮೇಲೆ ಪ್ರಯೋಗಿಸಿದ ವಿಮರ್ಶೆಯನ್ನೆಲ್ಲ ನಾವು ಅಣ್ಣನಿಗೆ ವರ್ಗಾಯಿಸಲು ಶುರು ಮಾಡಿದ್ದೆವು. ಅಣ್ಣನಿಗೆ ನಿರ್ದಿಷ್ಟವಾದ ಗುರಿಯೇ ಇಲ್ಲದ ನಮ್ಮ ಪ್ರಯತ್ನಗಳನ್ನು, ಟೀಕೆಗಳನ್ನು ನೋಡಿ ಕೊನೆಗೆ ರೇಗಿ ಹೋಯಿತು. ನಿಮ್ಮ ತಲೆ, ನೀವು ಕ್ಲಿಕ್ ಮಾಡಲಿ ಅಂತ ರೆಪ್ಪೆ ಬಡಿಯದೆ ಕುಳಿತುಕೊಳ್ಳುವುದೆಂದರೆ ಹೇಗೆ? ನಿಮ್ಮ ಪ್ರಕಾರ ನಿಮ್ಮ ಹತ್ತಿರ ಫೋಟೋ ತೆಗೆಸಿಕೊಳ್ಳುವುದು ಹಠಯೋಗಿಗಳಿಗೆ ಮಾತ್ರ ಸಾಧ್ಯ. ನಿಮ್ಮ ಪ್ರಯೋಗಗಳಿಗೆಲ್ಲ ಪ್ರಯೋಗ ಪಶು ಆಗಲು ನನ್ನಿಂದಾಗಲ್ಲ ಮಹಾರಾಯರ. ನೀವು ಎಂತಿದ್ದರೂ ಎಲ್ಲ ಸಾಹಿತಿಗಳದ್ದು ಫೋಟೋ ತೆಗೆಯಬೇಕಲ್ಲ ಪುಸ್ತಕಕ್ಕೆ, ಅವರದ್ದೆಲ್ಲ ತೆಗೆದು ಮುಗಿಸಿ ಆಮೇಲೆ ನನ್ನ ಫೋಟೋ ತೆಗೆಯಲು ಬನ್ನಿ ಎಂದು ಬೇಸರದಿಂದ ಬೈದು ಫೋಟೋ ತೆಗೆಸಿಕೊಳ್ಳಲು ನಿರಾಕರಿಸತೊಡಗಿದರು. ನಮ್ಮ ಪ್ರೊಜೆಕ್ಟರಿನ ಉಜ್ವಲ ದೀಪದ ದೆಸೆಯಿಂದಲೋ ಏನೋ ನಮ್ಮ ಫೋಟೋಗಳು ಮಂಕಾಗಿರುತ್ತಿದ್ದವು. ಆಚಾರ್ ಒಂದು ಸಾರಿ ನಮ್ಮ ನೆಗೆಟಿವ್ಗಳನ್ನು ತರಿಸಿಕೊಂಡು ನೋಡಿ ನೆಗೆಟಿವ್ಗಳು ಫಾಗ್ ಆಗಿವೆ ಎಂದು, ಅದಕ್ಕೆ ಕಾರಣ ನಮ್ಮ ಡಾರ್ಕ್ ರೂಮಿನೊಳಗೆ ಎಲ್ಲಿಂದಲೋ ಬೆಳಕು ಜಿನುಗಿ ಬರುತ್ತಿರುವುದೆಂದು ಹೇಳಿದರು. ನಮ್ಮ ಕೋಣೆಯೊಳಗೆ ಬೆಳಕೇನಾದರೂ ಕಣ್ತಪ್ಪಿಸಿ ಬರುತ್ತಿರುವುದಾದರೆ ಅದು ದೂರದ ಬೀದಿ ದೀಪದಿಂದಲೇ ಹೊರತು ಬೇರೆ ಯಾವುದೇ ಮೂಲವೂ ನಮಗೆ ಕಾಣಲಿಲ್ಲ. ಇದೆಲ್ಲ ನೋಡಿ ಶಾಮಣ್ಣ ಅವರ ಮನೆಯಲ್ಲಿ ಫಿಲಂ ಡೆವಲಪ್ ಮಾಡಿ ನೋಡುತ್ತೇನೆ, ಅಲ್ಲಿ ಬೀದಿ ದೀಪದ ಕಾಟ ಇಲ್ಲ ಎಂದು ಅಲ್ಲಿ ಫಿಲಂ ಡೆವಲಪ್ ಮಾಡಲು ಶುರು ಮಾಡಿದರು. ಶಾಮಣ್ಣನ ಚಿಕ್ಕಪ್ಪ ಡ್ಯೂಟಿ ಮುಗಿಸಿ ಬರುವುದು ತುಂಬ ಹೊತ್ತಾಗುತ್ತಿದ್ದುದರಿಂದ ಫಿಲಂ ಡೆವಲಪ್ ಮಾಡುತ್ತಾ ನಡುಮಧ್ಯೆ ಯಾರಾದರೂ ಬಂದು ಸ್ವಿಚ್ ಒತ್ತುವ ಪ್ರಮೇಯವೂ ಇರಲಿಲ್ಲ. ಆದರೆ ಶಾಮಣ್ಣ ಡಾರ್ಕ್ ರೂಮ್ ಕೆಲಸ ಶುರು ಮಾಡಿದ ಕೆಲವೇ ದಿನದೊಳಗೆ ಒಬ್ಬ ಕಳ್ಳ ಅವರ ಮನೆಗೆ ನುಗ್ಗಿ ಅವರ ಕ್ಯಾಮರಾ ಸಮೇತ ಡಾರ್ಕ್ ರೂಮಿನ ಸರ್ವಸ್ವವನ್ನು ಕದ್ದೊಯ್ದಿದ್ದರಿಂದ ನಮ್ಮ ಫೋಟೋಗ್ರಫಿ ಪ್ರಯೋಗಗಳನ್ನು ನಾವು ತಾತ್ಕಾಲಿಕವಾಗಿ ನಿಲ್ಲಿಸಬೇಕಾಗಿ ಬಂತು. ಅಣ್ಣನಿಗೆ ನಮ್ಮ ಕಾಟವೂ ನಿಂತಿತು. ಆಚಾರ್ ಮಾರ್ವಲೆಸ್ ಐಡಿಯಾ ಐಡಿಯಾ ಹಂತದಲ್ಲೇ ಉಳಿದು ಹೋಯಿತು. ಕಳ್ಳ ಶಾಮಣ್ಣನ ಕ್ಯಾಮರಾ ಸುಲಭವಾಗಿ ಕದ್ದೊಯ್ದಿದ್ದಕ್ಕೂ ಶಾಮಣ್ಣನ ಡಾರ್ಕ್ ರೂಮ್ ಚಟುವಟಿಕೆಗಳೇ ಕಾರಣವೆನ್ನಬಹುದು. ಅಣ್ಣ ಪದಕಿ ಎನ್ನುವವರ ಅಂಗಡಿಯಿಂದ ಊದಿನ ಕಡ್ಡಿ ತರಿಸುತ್ತಿದ್ದರು. ಅವತ್ತು ಪದಕಿ ಊದಿನ ಕಡ್ಡಿ ರೆಡಿ ಮಾಡಿಟ್ಟಿರುತ್ತೇನೆಂದು ಹೇಳಿದ್ದರಿಂದ ನಮ್ಮ ಫೋಟೋಗ್ರಫಿ ಪ್ರೋಗ್ರಾಂ ಮುಂದಕ್ಕೆ ಹಾಕಿ ನಾನು, ಶಾಮಣ್ಣ, ಸುಂದರೇಶ್ ಎಲ್ಲರೂ ಹರಟುತ್ತಾ ಪೇಟೆ ಕಡೆ ಹೊರಟೆವು.
ಪೇಟೆ ಕಡೆ ಹೋದೆವು. ಇತ್ತ ಕಳ್ಳ ಶಾಮಣ್ಣನ ಮನೆ ಬೀಗ ಮುರಿದು ಒಳನುಗ್ಗಿ ಒಳಗಿನಿಂದ ಅಗುಳಿ ಹಾಕಿಕೊಂಡು ಕದಿಯುತ್ತಾ ಇದ್ದಾಗ ಶಾಮಣ್ಣನ ಚಿಕ್ಕಪ್ಪ ಡ್ಯೂಟಿ ಮುಗಿಸಿ ಮನೆಗೆ ಬಂದರು. ನೋಡಿದರೆ ಒಳಗಿನಿಂದ ಅಗುಳಿ ಹಾಕಿದೆ. ಬೇರೆ ಸಮಯದಲ್ಲಾದರೆ ಅವರು ಕಳ್ಳನಿರಬಹುದೆಂದು ಶಂಕಿಸುತ್ತಿದ್ದರೋ ಏನೋ. ಆದರೆ ಸಾಧಾರಣವಾಗಿ ಶಾಮಣ್ಣ ಆ ವೇಳೆಯಲ್ಲಿ ಅಗುಳಿ ಹಾಕಿಕೊಂಡು ಫಿಲಂ ಡೆವಲಪ್ ಮಾಡುತ್ತಿದ್ದುದರಿಂದ ಶಾಮಣ್ಣನ ಫಿಲಂ ಡೆವಲಪಿಂಗ್ ನಡೆಯುತ್ತಾ ಇದೆ ಎಂದೇ ತಿಳಿದರು. ಕಿವಿಗೊಟ್ಟು ಆಲಿಸಿ ಒಳಗಿನಿಂದ ಸದ್ದಾಗುತ್ತಿದ್ದುದನ್ನು ಶಾಮಣ್ಣನ ಕೆಲಸವೇ ಎಂದು ತಿಳಿದು, ಆಯ್ತೇನೋ ಶಾಮಣ್ಣ ಎಂದು ಕೇಳಿದರು. ಒಳಗಿನಿಂದ ಕಳ್ಳ ಆಯ್ತು ಆಯ್ತು ಎಂದು ಉತ್ತರ ಕೊಟ್ಟು ಮನೆಯೊಳಗಿನ ಕತ್ತಲಲ್ಲಿ ಅವಿತುಕೊಂಡ. ಮನೆ ಒಳಗಿನ ಶಾಮಣ್ಣ ಎಷ್ಟು ಹೊತ್ತಾದರೂ ಕೆಲಸ ಮುಗಿಸಿ ಬಾಗಿಲು ತೆರೆಯಲಿಲ್ಲ. ಇವರು ಐದೈದು ನಿಮಿಷಕ್ಕೊಮ್ಮೆ ಆಯ್ತೇನೋ ಶಾಮಣ್ಣ ಎಂದು ಕೇಳುತ್ತಾ ಮನೆಯೊಳಗಿನ ಕತ್ತಲನ್ನು ದಿಟ್ಟಿಸುತ್ತಾ ತುಂಬ ಹೊತ್ತು ಕಳೆದರು. ನಾವು ಪೇಟೆಯಿಂದ ಹಿಂದಿರುಗಿದ ನಂತರ ಯಾದವಗಿರಿ ಸರ್ಕಲ್ಲಿನ ಬಳಿ ಶಾಮಣ್ಣ ನಮ್ಮನ್ನು ಬೀಳ್ಕೊಟ್ಟು ಮನೆ ಕಡೆ ಹೋದರು. ಶಾಮಣ್ಣ ಮನೆ ಬಳಿಗೆ ಹೋದಾಗ ಅವರ ಚಿಕ್ಕಪ್ಪ ಗೇಟಿಗೆ ವಾಲಿಕೊಂಡು ಕಾಯುತ್ತಾ ನಿಂತಿರುವುದು ಕಂಡಿತು. ಶಾಮಣ್ಣನನ್ನು ಕಂಡಿದ್ದೇ ತಡ, ಹಠಾತ್ತಾಗಿ ಅವರಿಗೆ ಜ್ಞಾನೋದಯವಾಗಿರಬೇಕು. ಶಾಮಣ್ಣನ ಕಡೆ ತಿರುಗಿದವರೇ, ಅಯ್ಯಯ್ಯೋ ಕಳ್ಳ ಕಳ್ಳ ಎಂದು ಗಟ್ಟಿಯಾಗಿ ಕಿರುಚತೊಡಗಿದರು. ಶಾಮಣ್ಣನಿಗೆ ತನ್ನನ್ನು ನೋಡಿದ್ದೇ ಅವರು ಕಳ್ಳ ಕಳ್ಳ ಎಂದು ಕೂಗುತ್ತಿರುವುದನ್ನು ನೋಡಿ ಗಾಬರಿಯಾಯಿತು. ನಾನು ಕಣ್ರಿ ಶಾಮಣ್ಣ ಎಂದು ಇವರು ಕೂಗಿದರು. ಅಯ್ಯಯ್ಯೋ ನೀನಲ್ಲ, ಒಳಗೆ ಒಳಗಿದ್ದಾನೆ ಕಳ್ಳ ಎಂದು ಅವರು ಮತ್ತೂ ಕೂಗತೊಡಗಿದರು. ಇವರ ಗಲಾಟೆ ಕಿರುಚಾಟಗಳನ್ನು ನೋಡಿ ಕಳ್ಳನಿಗೆ ಕೆಲಸ ಕೆಟ್ಟಿತೆಂದು ಸ್ಪಷ್ಟವಾಗಿರಬೇಕು. ದಡಕ್ಕನೆ ಬಾಗಿಲು ತೆರೆದು ಹೊರಬಂದವನೇ ಕಾಂಪೌಂಡು ನೆಗೆದು ಓಡತೊಡಗಿದ. ಶಾಮಣ್ಣನು ಅವರ ಚಿಕ್ಕಪ್ಪನೂ ಅವನನ್ನು ಬೆನ್ನಟ್ಟಿದರು. ಕಳ್ಳ ಕೈಯ ಗಂಟಿನಲ್ಲಿದ್ದ ಕದ್ದ ಸಾಮಾನುಗಳನ್ನೆಲ್ಲ ದಿಕ್ಕಾಪಾಲಾಗಿ ಎಸೆದು ಅವರಿಬ್ಬರ ಕೈಗೆ ಸಿಕ್ಕದೆ ಓಡೆ ಹೋದ. ಶಾಮಣ್ಣನು ಅವರ ಚಿಕ್ಕಪ್ಪನೂ ದಾರಿಯಲ್ಲಿ ಎಲ್ಲೆಲ್ಲೋ ಬಿದ್ದಿದ್ದ ಸಾಮಾನುಗಳನ್ನು ರಾತ್ರಿಯಲ್ಲೇ ಆದಷ್ಟು ಆಯ್ದರು. ಆದರೆ ಶಾಮಣ್ಣನ ಕ್ಯಾಮರಾ ಮಾತ್ರ ಸಿಕ್ಕಲೇ ಇಲ್ಲ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.